Hi all, welcome back to my YouTube channel ನಮ್ಮ ಮಕ್ಕಳಿಗಾಗಿ ಬೈ ವೀಣಾ ಕೃಷ್ಣ. ಇವತ್ತು ಯಾವ ವಾರ? ಇವತ್ತು ಮಂಗಳವಾರ. ಎಸ್, ಸೊ ಮಂಗಳವಾರ ಅದಿತಿದು ಬ್ರೇಕ್ಫಾಸ್ಟ್ ರಾಗಿ, ಅದಿತಿ ಬ್ರೇಕ್ಫಾಸ್ಟ್ ರವಾ ದೋಸೆ ಕೊಟ್ಟಿದ್ದೆ. ಅದಿತಿ ಬ್ರೇಕ್ಫಾಸ್ಟ್ ಮಾಡಿದ್ರು ಆ್ಯಂಡ್ ನನ್ನ ಕೆಲಸನೂ ಆಯಿತು. ಒಂದು ಥೆರಪಿ ಇತ್ತು ಬೆಳಗ್ಗೆ, ಮಾರ್ನಿಂಗ್ ಥೆರಪಿ, ಅದನ್ನು ಮುಗಿಸ್ದೆ. ಆಲ್ಮೋಸ್ಟ್ ಎಲ್ಲ ಮನೆ ಕೆಲಸ ಎಲ್ಲ ಆಗಿದೆ. ಆ್ಯಂಡ್ ಇವತ್ತು ಡ್ರೈ ಫ್ರೂಟ್ಸ್ ಪೌಡರ್ನ ಮಾಡ್ಕೊಳ್ಬೇಕು ಅದಿತಿಗೆ. ಡ್ರೈ ಫ್ರೂಟ್ಸ್ನ ತರಿಸಿದ್ವಿ, ಅದನ್ನ ರಾಗಿ ಸರಿಗೆ ಹಾಕಬೇಕು ಅಂತ ತರಿಸಿದ್ದು. ಆದರೆ ಈ ಮಳೆ ಇರೋದ್ರಿಂದ ಫುಲ್ಲು ಏನು ಒಣಗಲ್ಲ ಅಲ್ವಾ, ಸೊಪ್ಪಿನ ಕತೆನೇ ನೋಡಿದ್ದೀರಾ ನೀವು. ಸೊ ರಾಗಿ ಸರಿನೂ ಮಾಡಿದ್ರೆ ಅದೇ ಕತೆ ಆಗ್ಬಿಡುತ್ತೆ ಅಂತ ರಾಗಿ ಸರಿ ಮಾಡೋಕ್ಕೆ ಇನ್ನೂ ಪ್ಲ್ಯಾನ್ ಮಾಡಿಲ್ಲ. ಸೊ ರಾಗಿ ಸರಿ ಕಂಪ್ಲೀಟ್ ಖಾಲಿ ಆಗೋಗ್ಬಿಟ್ಟಿದೆ. ನಾವು ಮನೇಲಿ ಏನು ರಾಗಿ ತಿಂತೀವೋ ಅದನ್ನೇ ಅದಿತಿಗೆ ರಾಗಿ ಮುದ್ದೆ ಮಾಡಿ ಕೊಡ್ತಾ ಇದ್ದೀನಿ. ಎಲ್ಲೋ ಅನ್ನಿಸ್ತಾ ಇದೆ, ಅಯ್ಯೋ ಎಲ್ಲ ಕಾಳುಗಳನ್ನೂ ಅದಿತಿ ಮಿಸ್ ಮಾಡ್ಕೊಳ್ತಿದಾರ ಅಂತ. ಸೊ ಅದಕ್ಕೋಸ್ಕರ ನಾರ್ಮಲ್ ಸಾಂಬಾರಲ್ಲಿ ಬೇಳೆ ಕಾಳುಗಳನ್ನ ಅದಿತಿಗೆ ಕೊಡ್ತಿದ್ದೀನಿ. ಈಗ ಟೈಮ್ ನೀವು ನೋಡ್ಬೋದು, ವೇಟ್ ಶೋ. ಸೊ ಈಗ ಟೈಮ್ 11:30 ಆಗಿದೆ. ಎಸ್, ಅದಿತಿಗೆ ಮಕಾನ, ಏನದು ಏನದು ಬಾಯಲ್ಲಿ ಎಂತ ಅದು, ಅದಿತಿಗೆ ಮಖಾನ ಮಾಡಿ ಕೊಡೋಣ ಅಂತ. ಆ್ಯಂಡ್ ತುಂಬ ಜನ ಕೇಳ್ತಿದ್ರಿ ಮಖಾನ ಹೇಗೆ ಮಾಡ್ತೀರಾ ಆ್ಯಂಡ್ ಏನೇನು ಹಾಕ್ತೀರಾ, ಹೇಗೆ ರೋಸ್ಟ್ ಮಾಡ್ತೀರಾ, ಎಲ್ಲಿಂದ ತರ್ತೀರಾ ಅಂತ. ಆ ಒಂದು ಇನ್ಫಾರ್ಮೇಶನ್ನ ಕೊಡ್ತೀನಿ. ಆ್ಯಂಡ್ ಇವತ್ತು ಅದಿತಿಗೆ ಮಖಾನ ಕೊಟ್ಟು ಮಲಗಿಸ್ಬೇಕು, ಫಸ್ಟ್ ನ್ಯಾಪ್ ಮಾಡಬೇಕು ಆ್ಯಂಡ್ ಫ್ಲ್ಯಾಶ್ ಕಾರ್ಡ್ ಆಕ್ಟಿವಿಟಿ ಮಾಡಿಸ್ಬೇಕು, ಮಂಡಲ ಆಕ್ಟಿವಿಟಿ ಮಾಡಬೇಕು. ನಿಮ್ಮ ಹತ್ರ ನಾನು ಮಂಡಲ ಆಕ್ಟಿವಿಟಿ ಬಗ್ಗೆ ಇನ್ನೂ ಇನ್ಫಾರ್ಮೇಷನ್ ಶೇರೇ ಮಾಡಿಲ್ಲ. ಏನಕ್ಕಂತಂದರೆ ಅದಿತಿಗೆ ಇಂಟ್ರೊಡ್ಯೂಸ್ ಮಾಡಿದ್ಮೇಲೆ ಅದಿತಿ ಅದರಲ್ಲಿ ಸ್ವಲ್ಪ ಏನು ಬೆಟರ್ ಅಂತ ಅನ್ಸಿದ ಮೇಲೆ ನಾನು ಇನ್ಫಾರ್ಮೇಷನ್ ಕೊಡಬೇಕು. ಆ್ಯಂಡ್ ಅದಕ್ಕೋಸ್ಕರ ನಾನು ಇನ್ಫಾರ್ಮೇಷನ್ ಕೊಟ್ಟಿರಲಿಲ್ಲ. ಸೊ ಆ ಆ್ಯಕ್ಟಿವಿಟಿ ಮಾಡಿಸಿ ಅದಿತಿನ ಫಸ್ಟ್ ನ್ಯಾಪ್ ತಗೊಳ್ತಾರೆ. ಆ್ಯಂಡ್ ಮಧ್ಯಾಹ್ನಕ್ಕೆ ಈಗ ಸಾಂಬಾರ್ ಸಹ ಮಾಡಬೇಕು, ಫಿಶ್ ಸಾಂಬಾರ್ ಮಾಡಬೇಕು. ಅದಿತಿಗೆ ಫಿಶ್ ಲಾಸ್ಟ್ ಟೈಮ್ ತುಂಬ ಕೇಳ್ತಿದ್ರು, ಈಗ ಅವರೇ ಕೇಳ್ತಾರೆ ಮೊಟ್ಟೆ ಬೇಯಿಸಿ ಅಂತ ಕೇಳ್ತಾರೆ ಆ್ಯಂಡ್ ಫಿಶಿ ಫಿಶಿ ಅಂತ ಕೇಳ್ತಾರೆ. ಮೊನ್ನೆ ಎಲ್ಲೋ ಹೋಗಿದ್ವಿ, ಅವಾಗ ಅವರೇ ಕೇಳ್ತಾರೆ ಫಿಶಿ ಫಿಶಿ ಅಂತ. ಸೊ ಡ್ಯಾಡಾ ಫಿಶಿ ತಂದ್ಕೊಟ್ಟು ಅವ್ರು ಹೊರಗಡೆ ಹೋಗಿದ್ದಾರೆ. ಅದನ್ನು ಸಾಂಬಾರು ಮಾಡಬೇಕು. ಆ್ಯಂಡ್ ಮಧ್ಯಾಹ್ನ ಏನದು ಡ್ರೈ ಫ್ರೂಟ್ಸ್ ಪೌಡರ್ನ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ತಾ ಇದ್ದೀನಿ. ಎಸ್, ಇವತ್ತಿನ ಒಂದು ವ್ಲಾಗಲ್ಲಿ ನೀವು dry fruits powder and fish sambar ಏನು ತೋರಿಸೋದಿಲ್ಲ, ಮೊನ್ನೆ ಎಲ್ಲ ತೋರಿಸಿದ್ದೀನಿ. And I am not good at that great, ನಾನೇನು ಅಷ್ಟು ಚೆನ್ನಾಗೇನು ಮಾಡಲ್ಲ, ಚೆನ್ನಾಗಿ ಮಾಡ್ತೀನಿ. Okay okay, yes. So yes, ಇವಾಗ Makhana roast ಮಾಡಿ ಅದಿತಿಗೆ ಸ್ನ್ಯಾಕ್ ಕೊಟ್ಟು ಸ್ವಲ್ಪ ಆ್ಯಕ್ಟಿವಿಟಿ ಮಾಡಿಸಿ ಆಮೇಲೆ ನಿದ್ದೆ ಮಾಡಿಸ್ತೀನಿ. ಅದಿತಿ ಓಕೆ? ಯಾಕೋ ಏನಾಯ್ತು? ಯಾಕೋ ಸುಬ್ಬ ಇಲ್ಲಿ ನೋಡು, ಇಲ್ಲಿ ನೋಡಿ, ಇಲ್ಲಿ ಇವನ್ ಬಂದಿದ್ದಾನೆ ಪಯ್ಯ. ಹಾಯ್ ಹೇಳಿ ಪಯ್ಯಾಗೆ. ನೋಡಿ, ನೀವಂದ್ರೆ ಹಾಯ್ ಹೇಳ್ತಿಲ್ಲ ಅದಿತಿ, ಪಯ್ಯಾಗ ಹಾಯ್ ಹೇಳ್ತಿದ್ದಾರೆ. ಹಾಯ್.
ಯಾರದು? ಯಾರಿದು? ಜೂಲಿ ಅಂತೆ. ಅದಿತಿ ಈಗ ಗೊಂಬೆಗಳಿದೆ, ಜೂಲಿ, ಟಿಂಕು, ಚಿಂಕು ಅಂತ. ನಾನು ಹೇಳ್ತಾ ಇರ್ತೀನಿ, ಎಸ್ ಆರ್ ನೋ ಹೇಳ್. ಇವಾಗ ನಾನು ನಿಮ್ ಜೊತೆ ಆಡ್ತೀನಿ, ಓಕೆ? ನಾನು ನಿಮ್ ಮುಂದೆ ಥಿಂಕಿಂಗ್ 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 ಥಿಂಕಿಂಗ್. ಯಾರಿದು? ಪಯ್ಯ? No. Thinking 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 thinking. Julie? No. Okay. Thinking thinking thinking. Chinku? No. Thinking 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 thinking. Tinku? No. Thinking thinking thinking. Payya? Thinking thinking thinking. Aditi? Yes. So Aditi ಅಂತ ಹೇಳಿದಾಗ ಅದಿತಿ ಎಸ್ ಅಂತ ಹೇಳ್ತಾರೆ. ಸೊ ಈ ರೀತಿ ಮಕ್ಕಳಿಗೆ ಎಸ್ ಅಂಡ್ ನೋ ಕಾನ್ಸೆಪ್ಟ್ನ ನಾವು ಇಂಟ್ರೊಡ್ಯೂಸ್ ಮಾಡ್ಬೋದು. ಈಗ ಅದಿತಿ ಸ್ವಲ್ಪ ಯಾಕೋ ಕೆಳಗಡೆ ಇಳಿಯಲ್ಲ ಇಳಿಯಲ್ಲ ಅಂತ ಹೇಳ್ತಿದ್ರು, ಮಮ್ಮ ಬೇಕು ಮಮ್ಮ ಬೇಕು ಅಂತ ಹೇಳ್ತಿದ್ರು. ಅಂಡ್ ಇವತ್ತು ಅದಿತಿಗೆ ಪಾರ್ಕ್ ಕರ್ಕೊಂಡು ಹೋಗ್ಬೇಕಂತೆ. ನಿನ್ನೆ ಪಾರ್ಕ್ ಕರ್ಕೊಂಡು ಹೋಗಿದ್ವಲ್ಲ. ಸೊ ಒಂದ್ ನಿಮಿಷ, ಕ್ಲಿಪ್ ಎಲ್ಲ ಬೀಳಿಸೋದು ನನಗೆ ಎತ್ಕೊಡು ಅಂತ ಅನ್ನೋದು. ಸೊ ನಿನ್ನೆ ಪಾರ್ಕ್ ಕರ್ಕೊಂಡು ಹೋಗಿದ್ನಲ್ಲ ಅದಿತಿಗೆ, ಬೆಳಗ್ಗೆ ಎಷ್ಟೊಂದ್ ದಿನ ಆಗಿತ್ತು, ಬಿಸಿಲು ಬೇರೆ ಬಂದಿತ್ತು ಅಂತ ಅಂದ್ಬಿಟ್ಟು ನಿನ್ನೆ ಪಾರ್ಕ್ ಪ್ಲಾನ್ ಮಾಡಿದ್ವಿ. ಅದಿತಿ ಮಾ, ನೀನ್ ಕೆಳಗಡೆ ಬೀಳ್ಸಿದ್ರೆ ನನ್ಗೆ ಕಷ್ಟ ಆಗುತ್ತೆ ವಿಡಿಯೋ ಮಾಡುವಾಗ, ನಾನು ಇಟ್ಕೊಂತೀನಿ ಬಿಡಿ. ಸೊ ಪಾರ್ಕ್ ಕರ್ಕೊಂಡು ಹೋಗಿದ್ನಲ್ಲ, ಸೊ ಅದಕ್ಕೆ ಬೆಳಗ್ಗೆ ರೆಡಿ ಆಗಿ, ಅಂದ್ರೆ ನಾನು ಜಸ್ಟ್ ಏನೋ ಸ್ನಾನ ಎಲ್ಲ ಆಗಿ ಥೆರಪಿ ಎಲ್ಲ ಆದ್ಮೇಲೆ ಅದಿತಿ ಕೇಳ್ತಿದ್ರೆ ಪಾರ್ಕ್ ಹೋಗೋಣ ಪಾರ್ಕ್ ಹೋಗೋಣ, ಶೂ ಕೊಡಿ ಮಮ್ಮ, ಡ್ಯಾಡ ಪಾರ್ಕ್ ಹೋಗ್ತೀವಿ ಬಾಯ್ ಅಂತ ಎಲ್ಲ ಹೇಳ್ತಿದ್ದಾರೆ ಫೋನ್ ಮಾಡಿ. ಇಲ್ಲ, ಪಾರ್ಕೆಲ್ಲ ಇವತ್ತೆಲ್ಲ ಏನು ಕರ್ಕೊಂಡು ಹೋಗೋದಿಲ್ಲ, ಮನೇಲೇ ಜಾಸ್ತಿ ಕೆಲಸ ಇದೆ, ಅಡುಗೆ ಮಾಡಬೇಕು. ಆ್ಯಂಡ್ ಇನ್ನೇನು, dry fruits powder is very important. And so yes, makhana ಮಾಡೋದನ್ನ ಹೇಗೆ ಅಂತ ನೋಡೋಣ, ಮಖಾನ ಮಾಡೋದನ್ನ ನೋಡೋಣ ಬನ್ನಿ. ಎಸ್, ಈಗ ಮಖಾನ ಮಾಡೋಣ. ಮಖಾನ ಮಾಡೋದಕ್ಕೆ ಒಂದು ಪ್ಯಾನ್ನ ಇಟ್ಕೊಂಡಿದ್ದೀನಿ. ಇವತ್ತು ಏನು ಮಾಡಿದ್ರು ಗೊತ್ತಾ ಅದಿತಿ, ಅದನ್ನೆಲ್ಲ ಕ್ಲೀನ್ ಮಾಡೋದಕ್ಕೆ ಅದೆಲ್ಲಾನು ಕೆಳಗಡೆ ಇಟ್ಟಿದ್ವಿ, ಈರುಳ್ಳಿ ಬುಟ್ಟಿ ಎಲ್ಲ, ಈರುಳ್ಳಿ ಎಲ್ಲ ಚೆಲ್ಲಿ ಬೆಳ್ಳುಳ್ಳಿ ಎಲ್ಲ ಚೆಲ್ಲಿ ಫುಲ್ಲು ಡಬಲ್ ಕೆಲಸ ಕೊಟ್ಟಿದ್ರು ಬೆಳಗ್ಗೆನೆ ಅದಿತಿ. ಅದಕ್ಕೆ ನಾವು ಮೇಲ್ಗಡೆ ಇಟ್ಬಿಟ್ಟಿರೋದು, ಕೆಳಗಡೆ ಏನೂ ಇಲ್ಲ, ಜಸ್ಟ್ ಫ್ರಿಡ್ಜ್ ಮಾತ್ರ. ಫ್ರಿಡ್ಜ್ ಕೆಳಗಡೆ ನಮ್ದು ಇನ್ವರ್ಟೆಡ್ ಫ್ರಿಡ್ಜ್ ಇರೋದ್ರಿಂದ ಅದನ್ನು ಡಮ್ ಡಮ್ ಅಂತ ತೆಗೆದು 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 ಹೊಡಿತಾ ಇರ್ತಾರೆ ಅಲ್ವಾ ಶುಭ? ಎಸ್, ಮಖಾನ ನಾನು ತಗೊಳ್ತೀನಿ. ಎಸ್, ಸೊ ಮಖಾನ ಪ್ಯಾಕೆಟ್ನ ನಾನು ಏನು ಮಾಡ್ಬಿಡ್ತೀನಿ ಅಂತಂದರೆ, ಹಾಗೆ ಅಂತಂದರೆ ಓಪನ್ ಮಾಡಿದ ತಕ್ಷಣ ನಾನು ಇದಕ್ಕೆ ಹಂಗೆ ಮಾಮೂಲಿ ಈ ಅಂದರೆ ಸ್ವಲ್ಪ ಅಂದರೆ ಆವಾಗ ದೀಪದಲ್ಲೆಲ್ಲ ಈ ಚಿಪ್ಸ್ ಪ್ಯಾಕೆಟ್ ಎಲ್ಲ ಸುಡ್ತಿದ್ರಲ್ಲ, ಸೊ ಆ ರೀತಿನೇ ನಾನು ಸುಟ್ಟು ಇಡ್ತೀನಿ. ಏನಕ್ಕಂತಂದರೆ ಏರ್ ಟೈಟ್ ಕಂಟೈನರಲ್ಲಿ ಹಾಕಿ ಇಡಬೇಕು. ಸೊ ಎಲ್ಲದಕ್ಕೂ ಎಲ್ಲಿ ಬಾಕ್ಸ್ ಸ್ಟೋರ್ ಮಾಡೋಕ್ಕಾಗುತ್ತೆ ಅಲ್ವಾ, ಅದಕ್ಕೋಸ್ಕರ ಇದೇ ರೀತಿ ಇದೇ ಒಂದು ಟ್ರಿಕ್ ಮಾಡಿ ನಾನು ಇದನ್ನು ಕ್ಲೋಸ್ ಮಾಡಿಬಿಡ್ತೀನಿ. ಸೊ ನಾವು ಇಲ್ಲಿ ನಮ್ಮ ಮನೆ ಹತ್ರ ಒಂದು ವೇಟ್ ಮಾಡಿ ಕೊಡ್ತೀನಿ, ವೇಟ್ ರೋಸ್ಟ್ ಮಾಡ್ತೀನಿ. ಎಸ್, ಗ್ಯಾಸ್ ಹಚ್ಬಿಡ್ತೀನಿ, ಸ್ವಲ್ಪ ಬಿಸಿ ಆಗುತ್ತೆ ಪ್ಯಾನ್ ನಾನು ಮಾತಾಡುವಷ್ಟರಲ್ಲಿ.
ಯಾರು ಮನೇಲಿ ಇಲ್ಲ ಅಂತಂದರೆ ನನಗೆ ಈ ರೀತಿ ಕಂಫರ್ಟ್ ಆಗಿ ಮಾತಾಡೋಕ್ಕೆ ನಂಗೆ ಕಂಫರ್ಟ್ ಆಗಿರುತ್ತೆ. ಮನೇಲಿ ಇದ್ದಾಗ ಯೂಶಲಿ ನಾನು ವೀಡಿಯೋನ ಕ್ಯಾಪ್ಚರ್ ಮಾಡಿಕೊಂಡು ವಾಯ್ಸ್ ಓವರ್ ಕೊಡ್ತೀನಿ. ಯಾರೂ ಇಲ್ಲ ಅಂತಂದರೆ ನಾನು ಕಂಫರ್ಟ್ ಆಗಿ ಈ ರೀತಿ ಮಾತಾಡ್ತೀನಿ. ಸೊ Makhana ತುಂಬ ಒಳ್ಳೆಯದು ಮಕ್ಕಳಿಗೆ. ಇದರಲ್ಲಿ ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ ಮಕ್ಕಳಿಗೆ. ಇದನ್ನು ನೀವು 6 ಮಂತ್ಸ್ 7 ಮಂತ್ಸಿಂದ ಕೊಡ್ಬೋದು. Makhana ಸರಿ ಸಹ ಮಾಡ್ಬೋದು. ಅಂತಂದರೆ ಸೆರ್ಲ್ಯಾಕ್ನ ನಾನು ಅದನ್ನು ಶೇರ್ ಮಾಡಿದ್ದೀನಿ, ಅದನ್ನು ನೀವು ಚೆಕ್ ಮಾಡಿಲ್ಲ ಅಂತಂದರೆ ಒಂದ್ಸಲ ಚೆಕ್ ಮಾಡಿ. ನಮ್ಮನೆ ಹತ್ರ ಗಿರಾಣಿ ಅಂತ ಇದೆ ಒಂದು ಆರ್ಗ್ಯಾನಿಕ್ ಶಾಪ್, ಅಲ್ಲಿ ನಾವು ಈ ಮಖಾನನ ತರೋದು. ಡಿಮಾರ್ಟಲ್ಲಿ ಅಷ್ಟು ಚೆನ್ನಾಗಿಲ್ಲ, ನಂಗೆ ಇಷ್ಟ ಆಗಲಿಲ್ಲ. ಸೊ ಅದಕ್ಕೋಸ್ಕರ ಒಂದು ಸ್ವಲ್ಪ ಮೆತ್ತಗಿತ್ತು. ಇದರಲ್ಲಿ ತುಂಬ ಕ್ರಿಸ್ಪಿ ಇದೆ, ಚೆನ್ನಾಗಿದೆ, ಲಾಂಗ್ ಲಾಸ್ಟಿಂಗ್ ಸಹ ಬರುತ್ತೆ ನನಗೆ ಇದು. ಸೊ ಒಂದು ಸಲ ಎಷ್ಟು, ಒಂದು ನಿಮಿಷ ನೋಡ್ತೀನಿ ಕಂದ, ಒಂದು ನಿಮಿಷ ನೋಡ್ತೀನಿ ಕಂದ. ಇದು 100 ಗ್ರಾಮ್ ಅನಿಸುತ್ತೆ. ಹಾಂ, 100 ಗ್ರಾಮ್. ಇದ್ರ ಕಾಸ್ಟ್ ಬಂದ್ಬಿಟ್ಟು 200 ರುಪೀಸ್. ಸೊ 200 100 ಗ್ರಾಮ್ಗೆ ನನಗಿಲ್ಲ ಅಂತಂದರೂ ಒಂದು 1 ಮಂತ್ವರೆಗೂ ಬರುತ್ತೆ. ನಾನು ದಿನ ಏನೂ ಕೊಡೋದಿಲ್ಲ. ಹೊರಗಡೆ ಹೋದಾಗಂತೂ Makhana compulsory ಇರುತ್ತೆ. ಇಲ್ಲ ಅಂತಂದರೆ ಮನೆಯಲ್ಲೇ ಇವ್ರು ಕೇಳಿದಾಗ ಕೊಡ್ತೀನಿ. ಅಥವಾ ಇವತ್ತು ಒಂದು ನಿಮಿಷ ಇರಿಕಂದ ಓಪನ್ ಮಾಡ್ತೀನಿ. ರವಾ ದೋಸೆನ ಸ್ವಲ್ಪ ಕಡಿಮೆ ತಿಂದರು ಅದಿತಿ, ಅದಕ್ಕೋಸ್ಕರ Makhana ಕೊಡ್ತಿದ್ದೀನಿ. ಹಾಲು ಕೊಡೋಣ ಅಂತ ಅಂದ್ಕೊಂಡೆ, ಹಾಲು ಬೇಡ ಅಂತ ಹೇಳ್ತಿದ್ದಾರೆ. ಅದಕ್ಕೋಸ್ಕರ Makhana ಇಷ್ಟಪಟ್ಟು ತಿಂತಾರಲ್ವಾ, ಸೊ ಅದಕ್ಕೋಸ್ಕರ ನಾನು Makhana ಕೊಡ್ತಿದ್ದೀನಿ. ಸೊ ಓಪನ್ ಮಾಡಿ ನಾನು ಹಾಗೆ ಏನು ವಾಶ್ ಅಂತ ಏನು ಮಾಡ್ಕೊಳಂಗಿಲ್ಲ. ಎಷ್ಟು ತಿಂತಾರೋ ಅದಿತಿ ಅಷ್ಟು. ನನಗೂ ಒಂದೆರಡು ಮೂರು ನಾನು ತಿಂತೀನಿ, ನನಗೂ ಇಷ್ಟ ಆಗುತ್ತೆ ಇದು. ತುಪ್ಪ ಹಾಕಿ ಹೇಗೆ ಮಾಡ್ತೀನಿ ಅಂತ ನಾನು ನಿಮಗೆ ತೋರಿಸ್ತೀನಿ, ವೇಟ್ ಮಾಡಿ. ಇನ್ನೊಂದೆರಡು ಹಾಕ್ತೀನಿ. ತಮ್ಮ ಪಾಪ ಬಂದರೆ ತಮ್ಮನೂ ಕೇಳ್ತಾರೆ. ಎಸ್, ಇದನ್ನ ಹಾಗೆ ಸುಡ್ತೀನಿ ಇವಾಗ. ಈ ರೀತಿ ಓಪನ್ ಆಗಿದೆಯಲ್ಲ, ಸೊ ಓಪನ್ ಆಗಿರೋದನ್ನ ನಿಮಿಷ ಹಾಗೆ ರೀ, ಹುಷಾರು. ಏನಾಗಲ್ಲ, ಅಮ್ಮ ನಿಮ್ಮನ್ನ ಸೇಫಾಗೆ ನೋಡ್ಕೋತಾರೆ, don't worry. So sealed ಆಯಿತು. ಸೊ ಈ ರೀತಿ ಸೀಲ್ಡ್ ಆದರೆ ಏನಕ್ಕಂತಂದರೆ ಏನು ಏರ್ ಟೈಟ್ ಆಗಿ ಅಂತಂದರೆ ಒಳಗಡೆ ಯಾವುದೇ ರೀತಿ ಗಾಳಿ ಹೋಗಲ್ಲ ಅನ್ನುವಂತಹ ಕಾರಣ. ಇನ್ನೊಂದು ಅಂತಂದರೆ ಅದಿತಿಗೆ ಕಬೋರ್ಡಲ್ಲಿ ಇಟ್ಟಿರುವಂತಹ ಐಟಮ್ಸ್ ಎಲ್ಲನೂ ಏನು ಕೈಗೆ ರೀಚ್ ಆಗಿರೋದ್ರಿಂದ ಎಲ್ಲನೂ ತೆಗಿತಿರ್ತಾರೆ. ಅದಕ್ಕೋಸ್ಕರ ಈ ರೀತಿ ಆದರೆ ಅವ್ರು ಎತ್ಕೊಂಡು ಆಟ ಆಡಿದ್ರು ಆಟ ಆಡಲಿ ಚೆಲ್ಲಲ್ಲ ಅನ್ನುವಂಥ ಕಾರಣಕ್ಕೆ ಅಷ್ಟೇ ಈ ರೀತಿ ಸೀಲ್ ಮಾಡಿ ಇಟ್ಬಿಡ್ತೀನಿ. ಬಿಸಿ ಇದೆ ಚಿಚ್ಚಿನಿ, ಅಲ್ಲಿ ಇಟ್ಟಿರ್ತೀನಿ ಸ್ವಲ್ಪ ಹೊತ್ತು. ಸೊ ಈ ರೀತಿ ಈಗ ಒಂದು ಸ್ವಲ್ಪ ಬಿಸಿ ಆಗ್ತಿದೆ. ಈಗ ನಾನು ಇದಕ್ಕೆ ಒಂದು ಸ್ವಲ್ಪ ರೋಸ್ಟ್ ಆಗಲಿ ಇದು. ಅದಕ್ಕೆ ನಾನು ಫಸ್ಟು ಹಾಕೊಳ್ಳೋದು ಉಪ್ಪು. ಉಪ್ಪು ಹಾಕ್ಕೊಳ್ತೀನಿ. ಉಪ್ಪು ಹಾಕೋಬೇಕು, ಜಾಸ್ತಿ ಏನು ಬೇಡ, ಒಂದು ಒಂದು ಎಷ್ಟು ಒಂದು 3-4 ಚಿಟಿಕೆ ಅಷ್ಟು. ಒಂದು ನಿಮಿಷ ಕಂದ, ಹಾಕ್ತೀರಾ? ಹ್ಞೂ, ಹಾಕಿ. ಹ್ಞೂ, ಗುಡ್ ಜಾಬ್. ಬೇಗ. ಹ್ಞೂ, ಅದಿತಿದು ಕಂಪ್ಲೀಟ್ ತುಪ್ಪ ಖಾಲಿಯಾಗಿದೆ. ಅಂತಂದರೆ A2 ತುಪ್ಪ. ಮನೆಯಲ್ಲಿ ನಾವು ನಂದಿನಿ ತುಪ್ಪ ತೊಗೊಂಡು ಬರ್ತೀವಿ ಅಥವಾ ಸೀಮೆ ಹಸಿವು, ನಾಟಿ ಹಸು ಆ ತುಪ್ಪ ಎಲ್ಲ ತೊಗೊಂಡು ಬಂದು ಕಾಯಿಸ್ಕೊಳ್ತೀವಿ. ಬಟ್ ಅದಿತಿಗೆ ತುಪ್ಪ ಖಾಲಿಯಾಗಿದೆ. ಬೆಣ್ಣೆನೂ ಸಹ ಸ್ಟೋರ್ ಆಗಿದೆ. ನಾನು ತೋರಿಸ್ತೀನಿ ಎಷ್ಟಾಗಿದೆ ಅಂತ ಲೈವಲ್ಲಿ. ಸೊ ಇದು ರೆಫ್ರಿಜರೇಟೆಡ್ ಕೆಳಗಡೆ ಇಟ್ಟಿರೋದು ನಾನು. ಗಟ್ಟಿಯಾಗಿದೆ, ಕಲ್ ಥರ ಆಗಿದೆ. ಇದನ್ನೆಲ್ಲ ಎತ್ಕೊಂಡು ಅದಿತಿ ಮನೆಯಲ್ಲೆಲ್ಲ ಓಡಾಡ್ತಿರ್ತಾರೆ ಗೊತ್ತಾ? ಇದು ಒಂದು. ಆ್ಯಂಡ್ ಮೇಲ್ಗಡೆ ಇಟ್ಟಿರೋದು ಇದು. ಇದನ್ನ ಮೇಲ್ಗಡೆ ಇಟ್ಟಿದ್ದೀನಿ. ಎಷ್ಟು ಫ್ಲೋಯಿ ಫ್ಲೋಯಿ ಆಗಿದೆ ನೋಡಿ. ಹಾಂ, ಸೊ ಇದು ಮೇಲ್ಗಡೆ ಇಟ್ಟಿರೋದು. ಇದು ಎರಡು ಆಲ್ಮೋಸ್ಟ್ ಫಿಲ್ ಆಯ್ತು ಈಗ. ಸೊ ಇಷ್ಟು ಫಿಲ್ ಆಗಿದೆ. ತುಪ್ಪ ಮಾಡ್ಕೊಳ್ಬೇಕು, ಯಾವಾಗ ಮಾಡ್ಕೊಳ್ತೀನಿ ಅಂತ ಗೊತ್ತಿಲ್ಲ. ಅದಕ್ಕೆ ಒಂದು 3 ಅವರ್ಸ್ ಕಂಪ್ಲೀಟ್ ಆಗಿ ನನಗೆ ಟೈಮ್ ಬೇಕಾಗತ್ತೆ. ಒಂದು ಲಾಂಗ್ ಸ್ಪೂನ್ ಇರೋದನ್ನ ತಗೊಂಡು ಈಗ ನಾವು ಮನೇಲಿ ಯೂಸ್ ಮಾಡ್ತೀವಲ್ಲ ಆ ತುಪ್ಪನ ಹಾಕೊಳ್ತಿದ್ದೀನಿ. ಬಿತ್ತಾ? ಓಕೆ ಓಕೆ ಓಕೆ, ಎಲ್ಲಿ ಬಿತ್ತು? ಆ್ಯಕ್ಚುಲಿ ನನಗೆ ಈ ಬಟ್ ಬೇಬಿ ತುಂಬ ಹೆಲ್ಪ್ ಮಾಡಿದೆ. ಯಾಕಂತಂದರೆ ಒಂದೊಂದ್ಸಲ ಅದಿತಿ ಏನು ರಗಳೆ ಮಾಡಲ್ಲ, ಆರಾಮಾಗೇ ಇರ್ತಾರೆ. ಬಟ್ ಸ್ಟಿಲ್ ಒಂದೊಂದ್ಸಲ ಎತ್ಕೊ ಎತ್ಕೊ ಅಂತೆಲ್ಲ ಕೇಳ್ತಿರ್ತಾರಲ್ಲ, ಸೊ ಆ ಟೈಮಲ್ಲಿ. ಆ್ಯಂಡ್ ನಾನು ಇದಕ್ಕೆ ಹಾಕ್ತಿರೋದು ಮೆಣಸು ಮತ್ತು ಜೀರಾ ಪೌಡರ್ನ ಮಾಡಿ ಇಟ್ಕೊಂಡಿರ್ತೀನಿ, ಅದನ್ನು ಹಾಕ್ತಿದ್ದೀನಿ. ಸ್ವಲ್ಪ ಒಂದು ಕಾಲು ಚಮಚದಷ್ಟು ಇಲ್ಲ, ಅದಕ್ಕಿಂತ ಕಡಿಮೆನೆ. ಅದನ್ನು ಹಾಕಿ ಈಗ ರೋಸ್ಟ್ ಹಾಕಿದೆ. ನೀವು ಹಾಕ್ತೀರಾ? ನೆಕ್ಸ್ಟ್ ಬೇರೆ ಹಾಕಿದ್ರಂತೆ, ಓಕೆನಾ? ಅದು ರೋಸ್ಟ್ ಜಾಸ್ತಿ ಆಗಿಬಿಡುತ್ತೆ. ಸೊ ಈ ರೀತಿ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಬೇಕು. ನೀವು ನೋಡ್ಬೋದು ಈ ರೀತಿ ಅಂದರೆ ರೋಸ್ಟ್ ಚೆನ್ನಾಗಿ ಆಗಿರುತ್ತೆ. ಅರೋಮಾ ಮಾತ್ರ ಎಷ್ಟು ಮಸ್ತಾಗಿ ಬರ್ತಿರುತ್ತೆ. ಜೀರಾ ಪೌಡರು, ಪೆಪ್ಪರ್ ಪೌಡರು, ತುಪ್ಪ, ಉಪ್ಪು ಸೂಪರಾಗಿರುತ್ತೆ. ಮಕ್ಕಳಿಗೆ ಇದನ್ನು ನಾವು ಸ್ನ್ಯಾಕ್ ರೀತಿ ಕೊಡಬಹುದು. ಅದಕ್ಕೆ ನೀವು ಹಂಗೆ ಪುಷ್ ಮಾಡಿದ್ರೆ ನಾನು ಮುಂದೆ ಹೋಗ್ತೀನಿ, ಮಮ್ಮಗೂ ಹಗ್ಗು ಆಗುತ್ತೆ, ನಿಮಗೂ ಹಗ್ಗು ಆಗುತ್ತೆ. ಹುಷಾರು, ಹಂಗೆಲ್ಲ ಮಾಡಬೇಡಿ. ಏ ಶುಭ, ಇನ್ನೊಂದು ಸ್ವಲ್ಪ ಹೈ ಫ್ಲೇಮಲ್ಲಿ ಇಟ್ಕೊಂಡು ನಾನು ಈಗ ಇದನ್ನು ಇನ್ನೊಂದು ಸ್ವಲ್ಪ, it's not safe. ಓ, ಹೆಂಗ್ ಮುದ್ದು ಥರ ನಗ್ತಾರೆ ಗೊತ್ತಾ, ಒಂದೊಂದ್ಸಲ ಸುಬ್ಬಿ ಥರ ಆಡ್ತಾರೆ. ಒಂದು 3 ಮಿನಿಟ್ಸ್ ಹೈ ಫ್ಲೇಮಲ್ಲಿ ಮಾಡಿಬಿಟ್ರೆ ಇದು ಫುಲ್ಲು ಗರಿ ಗರಿ ಆಗಿರುತ್ತೆ. ಫ್ಲ್ಯಾಶ್ ಕಾರ್ಡ್ ಆಕ್ಟಿವಿಟಿ ಮಾಡಬೇಕು ಅದಿತಿಮಾ. ಫ್ಲ್ಯಾಶ್ ಕಾರ್ಡ್ ಮಾಡಲ್ವಾ? ಬೇಡ, ಓಕೆ.
ಪಾಪ್ಕಾರ್ನ್ ಎಲ್ಲ ಅದು ಮಕಾನ. ನಾನು ಫ್ಲ್ಯಾಶ್ ಕಾರ್ಡ್ ಆಕ್ಟಿವಿಟಿ ಮಾಡಲ್ಲ ಅಂತಂದ್ರೆ ಹಿಂಗೆ ಅಂದ್ಬಿಟ್ಟು ಪಾಪ್ಕಾರ್ನ್ ತಿನ್ಬೇಕು ಅಂತಿದ್ದಾರೆ. ಇದನ್ನ ತಿನ್ಬಿಟ್ಟೆ ಮಾಡೋದು. ಇದನ್ನ ತಿನ್ಬಿಟ್ಟು ಸ್ನ್ಯಾಕ್ನ, ಅದಿತಿ ಮಮ್ಮ ಸ್ನ್ಯಾಕ್ನ ತಿನ್ಬಿಟ್ಟು ಆಮೇಲೆ ಇದನ್ನ ಏನು ಫ್ಲ್ಯಾಶ್ ಕಾರ್ಡ್ ಆಕ್ಟಿವಿಟಿ ಮಾಡೋದು. ಮಾಮಿ ಮಾಡ್ಕೊಳ್ಳಿ, ನಮಸ್ತೆ ಮಾಡಿ. ಹಂಗೆಲ್ಲ ಮಾಡಬಾರ್ದು. ಎಸ್, ಇದು ಆಯಿತು. ಇಲ್ಲಿ ಈ ರೀತಿ ಫುಲ್ಲು ಕರುಮ್ ಕರುಮ್ ಥರ ಬರಬೇಕು. ಚೆಲ್ಲೋಗುತ್ತೆ ಅಂತ. ಬೇಕಾ? ಕೊಡಲ್ಲ, ಕೊಡಲ್ಲ ಕಣೋ. ಈಗ ಅದಿತಿ ಟರ್ನ್, ಓಕೆನಾ? ಅದಿತಿ ಹೇಗಿದೆ ಅಂತ ಹೇಳ್ತಾರೆ. ಕಚ್ಚಿ ಕಚ್ಚಿ. ಅವ್ರಿಗೆ ಬಾಯಲ್ಲಿ ಇಟ್ಕೊಂಡು ಅದನ್ನ ಫುಲ್ ಸಾಫ್ಟ್ ಮಾಡ್ಕೊಂಡು ತಿನ್ನೋದಕ್ಕೆ ಆಸೆ. ಹೆಂಗಿದೆ ಚಿನ್ನಿ? ಹೆಂಗಿದೆ? ಹಾನೆಸ್ಟ್ ರಿವ್ಯೂ ಗೊತ್ತಾ ಅದಿತಿದಂತೂ. ಅವ್ರಿಗೆ ಇಷ್ಟ ಇದ್ರೆ ಮಾತ್ರ ಚೆನ್ನಾಗಿದೆ ಅಂತ ಹೇಳೋದು, ಇಲ್ಲಾಂದ್ರೆ ಡೈರೆಕ್ಟಾಗಿ ಆನ್ ಫೇಸೇ ಚೆನ್ನಾಗಿಲ್ಲ ಅಂತ ಹೇಳ್ಬಿಡ್ತಾರೆ. ಅದಿತಿ ಹೇಗಿದೆ ಹೇಳಿ ಕಂದ? ಸೂಪರಾ ಚೆನ್ನಾಗಿಲ್ವಾ? ಸಿ ನೋಡಿ, ಹಿಂಗ್ ನೋಡಿದಾರೆ. ಅಲ್ಲಿ ನೋಡಿ, ಅಲ್ಲಿ ನೋಡಿ, ಅಲ್ಲಿ ನೋಡಿ. ಡ್ಯಾಡ ಬಂದ್ರು, ಡ್ಯಾಡ ವಿಡಿಯೋ ಕಾಲ್ ಮಾಡಿದ್ದಾರೆ, ಡ್ಯಾಡ ವಿಡಿಯೋ ಕಾಲ್ ಮಾಡಿದ್ದಾರೆ. ಹೆಂಗಿದೆ ಹೇಳಿ, ಹೆಂಗಿದೆ? ಸೂಪರ್. ಎಸ್, ಸೊ ಮಕಾನ ಆಯಿತು. ಎಸ್, ಇದನ್ನ ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ. ಸೊ ಇದು ಕಂಪ್ಲೀಟ್ ಅಂತಂದ್ರೆ ಫುಲ್ಲು ಫಿಲ್ ಆಗಿರೋದನ್ನ ನಾನು ಫ್ರೀಸರಲ್ಲಿ ಇಟ್ಟಿದ್ದೀನಿ. ಇದು ಇನ್ನೊಂದು 2 ಡೇಸ್ ಅಥವಾ ಈ ವಾರದ ಒಳಗಡೆ ಇದು ಫಿಲ್ ಆಗಿಬಿಡುತ್ತೆ. ಸೊ ಎರಡನ್ನೂ ನಾನು ಮಾಡಿ ವಿಡಿಯೋ ಶೇರ್ ಮಾಡ್ತೀನಿ. ಆ್ಯಂಡ್ ಅಂದರೆ ನಾನು ಫಾಲೋ ಮಾಡುವಂತಹ ಟಿಪ್ಸ್ ಹೇಳ್ತೀನಿ. ಇದರಲ್ಲಿ ಮಿನಿಮಮ್ ಒಂದು ಅರ್ಧ ಕೆ ಜಿಗಿಂತ ಜಾಸ್ತಿನೇ ಬರುತ್ತೆ ತುಪ್ಪ. ಸೊ ಅದಿತಿಗೆ A2 ತುಪ್ಪ ಮನೇಲೇ ಮಾಡ್ಕೊಳ್ಬೋದು, ಹೊರಗಡೆ ತಗೊಳ್ಳುವಂತಹ ಅವಶ್ಯಕತೆ ಇಲ್ಲ. ಓಕೆ, ಸೊ ಇದನ್ನು ಸ್ನ್ಯಾಕ್ ಬಾಕ್ಸ್ ಇರೋದು ಇಲ್ಲೇ ಇದೆ. ಸೊ ಈಗ ಅದಿತಿಗೆ ಇದು ತುಂಬ ಜನ ನನಗೆ ಇನ್ಸ್ಟಾಗ್ರಾಮಲ್ಲಿ ಕೇಳ್ತಿದ್ರಿ ಇದನ್ನ ಎಲ್ಲಿ ತೊಗೊಂಡ್ರಿ ಅಂತ. ಇದನ್ನ ನಾವು ತೊಗೊಂಡಿದ್ದು ಐಕಿಯಾದಲ್ಲಿ. ಇದರಲ್ಲಿ ಇದು ಒಂದು ಬಂದಿದೆ, ಈ ಒಂದು bowl and one more bib. Bib ತುಂಬ ಚೆನ್ನಾಗಿದೆ, ಲಾಂಗ್ ಲಾಸ್ಟಿಂಗ್ ಆಗಿ ಯೂಸ್ ಮಾಡ್ಬೋದು. ಆದರೆ ಮೊನ್ನೆ ಅದಿತಿ ತುಣಿದ್ಬಿಟ್ಟು ಹೊಡೆದಾಕ್ಬಿಟ್ರು. ಸೊ ಐಕಿಯಾಗ ಹೋದಾಗ ಇನ್ನೊಂದು ಈ ಸೆಟ್ ತೊಗೊಂಡು ಬರಬೇಕು, ಸಖತ್ತಾಗಿದೆ.
ಅಂತಂದ್ರೆ ಇದು ಏನು ಕ್ಲಿನಿಕಲಿ ಟೆಸ್ಟೆಡ್ ಅಂತ ಹೇಳ್ತೀವಲ್ಲ, ಅಂತಂದ್ರೆ ಸೇಫ್ ಪ್ಲಾಸ್ಟಿಕ್. ಇದರಲ್ಲಿ ಬಿಸಿ, ನಾನೇ ಬಿಸಿ ತುಂಬಾ ಹಾಕೋದಕ್ಕೆ ಹೋಗೋದಿಲ್ಲ. ನೀವು ಇಲ್ಲಿ ನೋಡಿದ್ದೀರಾ, ನಾನು ಡೈರೆಕ್ಟಾಗಿ ಹಾಕಿಲ್ಲ. ಸ್ವಲ್ಪ ತಣ್ಣಗಾದ್ಮೇಲೆ ನಾನು ಇದಕ್ಕೆ ಅದಿತಿಗೆ ಸ್ನ್ಯಾಕ್ ಹಾಕಿ ಕೊಡೋದು. ಮೋಸ್ಟ್ಲಿ ಸ್ನ್ಯಾಕ್ ಕೊಡ್ತೀನಿ ಆ್ಯಂಡ್ ಡ್ರೈ ಐಟಮ್ಸ್ನ ಇದ್ರಲ್ಲಿ ನಾನು ಕೊಡ್ತೀನಿ. ದೋಸೆ ಆಗಿರ್ಬೋದು, ಚಪಾತಿ ಇರ್ಬೋದು, ಅಂತಹದನ್ನ ನಾನು ಇದರಲ್ಲಿ ಕೊಡ್ತೀನಿ ಅದಿತಿಗೆ. ತುಂಬ ಚೆನ್ನಾಗಿದೆ. ನೀವು ಬೈ ಮಾಡಬೇಕು ಅಂತಂದ್ರೆ ನಿಮಗೆ ಐಕಿಯಾ ಆ್ಯಪಲ್ಲೂ ಸಿಗತ್ತೆ. ಆ್ಯಂಡ್ ನೀವು ಡೈರೆಕ್ಟ್ ಐಕಿಯಾಗೆ ಹೋದ್ರೂ ನೀವು ಇದನ್ನ ಬೈ ಮಾಡ್ಬೋದು. ತುಂಬ ಚೆನ್ನಾಗಿದೆ. ಆ್ಯಂಡ್ ಪ್ಲಾಸ್ಟಿಕ್ ಅಂತಂದ್ರೆ ಇದು ಅಂತಂದ್ರೆ ಸೇಫ್ ಪ್ಲಾಸ್ಟಿಕ್, ಬಿದ್ರೂ ಒಡೆದಾಗಲ್ಲ ಇದು. ತುಂಬ ಚೆನ್ನಾಗಿದೆ. ನಂಗೆ ಪಿಂಕ್ ಕಲರೇ ಬೇಕಿತ್ತು. ಪಿಂಕ್ ಆ್ಯಂಡ್ ಗ್ರೀನ್ ಕಲರ್ ಸಿಗುತ್ತೆ. ನಂಗೆ ಗ್ರೀನ್ ಇಷ್ಟ ಆಗಿಲ್ಲ. ಆ್ಯಂಡ್ ಇದ್ರಲ್ಲಿ ಒಂದು ಸಿಪ್ಪರ್ ಸಹ ಬರುತ್ತೆ. ನಾನು ಸಿಪ್ಪರ್ನ ಯೂಸೇ ಮಾಡಿಲ್ಲ ಅದಿತಿಗೆ, ಅದಕ್ಕೋಸ್ಕರ ಅದು ಎಲ್ಲ ಆಟ ಸಾಮಾನಿಗೆ ಅದಿತಿಗೆ ಹಾಕ್ಬಿಟ್ಟಿದ್ದೀನಿ. ನೋಡಿ, ಕ್ಲಿಪ್ನ ಬಾಯಿಗೆ ಹಾಕುತ್ತಾ ಇದ್ದಾರೆ. ಸ್ನ್ಯಾಕ್ ಬೇಡವಾ ಅದಿತಿಗೆ? ಸೊ ಮಖಾನ ಮಾಡೋದು ಒಂದು ನಿಮಿಷ ತೋರಿಸ್ಬಿಡ್ತೀನಿ ನಿಮಗೆ ಹೇಗೆ ಕಾಣುತ್ತೆ ಫೈನಲ್ ಮಖಾನ ರೋಸ್ಟ್ ಮಾಡಿದ್ಮೇಲೆ ಅಂತ. ಈ ರೀತಿ ಕಂಪ್ಲೀಟ್ ರೋಸ್ಟ್ ಆಗಿರುವಂತಹ ಮಖಾನ. ಫಸ್ಟ್ ಮಖಾನನ ಹಾಕಬೇಕು, ಅದಾದ್ಮೇಲೆ ಸ್ವಲ್ಪ ಉಪ್ಪು ಹಾಕಿ ಹಂಗೆ ರೋಸ್ಟ್ ಮಾಡ್ತಿರ್ಬೇಕು. ಅಂಡ್ ಅಂದ್ರೆ ಇದು ಸ್ವಲ್ಪ ಸಾಫ್ಟ್ ಇರೋದು ಮಖಾನ, ಸ್ವಲ್ಪ ಒಂಥರ ಗರಿ ಗರಿ ಆದಂಗೆ ಇರುತ್ತೆ. ನಿಮಗೆ ಡಿಫ್ರೆನ್ಸ್ ನಾನು ಇವಾಗ ತೋರಿಸ್ತೀನಿ, ಓಕೆನಾ? ಸೊ ಯಾವ ರೀತಿ ಇರುತ್ತೆ ರೋಸ್ಟ್ ಮಾಡಿಲ್ದಿರೋ ಮಖಾನ ಅಂಡ್ ರೋಸ್ಟ್ ಮಾಡಿರುವಂತಹ ಮಖಾನ ಯಾವ ರೀತಿ ಅಂತ ಇರುತ್ತೆ ಅಂತ ನಾನು ನಿಮಗೆ ಡಿಫ್ರೆನ್ಸ್ ತೋರಿಸ್ತೀನಿ. ಅಂಡ್ ಅದಾದ್ಮೇಲೆ ಲಾಸ್ಟ್ ಅಲ್ಲಿ pepper and garlic, sorry <laughs> sorry sorry pepper and jeera powder roast ಮಾಡಿ ನಾನು ಪೌಡರ್ ಮಾಡಿ ಇಟ್ಕೊಂತೀನಿ. ಅದನ್ನ ಹಾಕಿ ಒಂದು 2 to 3 minutes high flame ಅಲ್ಲಿ ಮಾಡಿದ್ರೆ ಇದು ಚೆನ್ನಾಗಿ ರೋಸ್ಟ್ ಆಗುತ್ತೆ. ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ. ಅಂಡ್ ಬ್ರೆಸ್ಟ್ ಫೀಡಿಂಗ್ ಮಾಮೀಸು ತಿನ್ಬೋದು ಇದನ್ನ. ನಂಗೂ ಫೇವ್ರೇಟ್ ಇದು. ಸೊ ಇದು ರೋಸ್ಟೆಡ್ ಮಖಾನ. ಎಸ್, ರೋಸ್ಟೆಡ್ ಮಖಾನ ಹೇಗೆ ಮಾಡೋದು ಅಂತ ನೋಡಿದ್ರೆ ಅದಕ್ಕೆ ನಾನು ಸ್ನ್ಯಾಕ್ ಕೊಟ್ಬಿಡ್ತೀನಿ. ಅಂಡ್ ನಿಮ್ಗೆ ಹೇಳ್ದೆ ನಾನು ಡಿಫ್ರೆನ್ಸ್ ತೋರಿಸ್ತೀನಿ ಅಂತ. I will show the difference. ತಗೊಳ್ಳಿ ಕದ. ಕುತ್ಕೊಂಡು ತಿಂತೀರಾ? ಅಲ್ಲಿ ಕುತ್ಕೊಂಡೇ ತಿಂತೀನಿ. ಓಕೆ. ಕುಚ್ ಕುಚ್ಚಂತೀನಿ. ಹುಷಾರು, ಸೇಫ್ ಆಗಿರ್ಬೇಕು, ಏನು ಮುಟ್ಟಬಾರ್ದು. ಆ ಕಡೆ ಈ ಕಡೆ ಎಲ್ಲ ಬಿಸಿ ಇರುತ್ತೆ. ಆ ಕಡೆ ಕ್ಯಾಮ್ರಾ ಇದೆ, ಈ ಕಡೆ ಸ್ಟವ್ ಇದೆ, ಬಿಸಿ ಇರುತ್ತೆ. Okay, you have to be very safe. ಈ ರೀತಿ ನಾನು ಅದಿತಿನ ನಾನು ಅಡಿಗೆ ಮಾಡುವಾಗ ಕೂರಿಸ್ಕೊಂಡು ಮೇಂಟೈನ್ ಮಾಡ್ತೀನಿ. Aditi, shall I eat? ನಿಮ್ಗೆ ಈ ಮಖಾನ, ರೋಸ್ಟ್ ಮಾಡಿಲ್ದಿರೋ ಮಖಾನ ಅಂಡ್ ರೋಸ್ಟ್ ಮಾಡಿರೋ ಮಖಾನ ಡಿಫ್ರೆನ್ಸ್ ಏನು ಅಂತ ನನಗೆ ತೋರಿಸ್ತೀನಿ. ಎಸ್, ಇದು ರೋಸ್ಟ್ ಮಾಡಿರುವಂತಹ ಮಖಾನ, ಇದು ಅನ್ರೋಸ್ಟೆಡ್ ಅಂತಂದ್ರೆ ಪ್ಯಾಕೆಟ್ ಅಲ್ಲಿ ಇದ್ದಂತಹ ಮಖಾನ. ಏನ್ ಡಿಫ್ರೆನ್ಸ್ ಅಂತಂದ್ರೆ ಇದು ನೋಡಿ, ಅಂದ್ರೆ ಎಷ್ಟು ಸಾಫ್ಟ್ ಆಗಿರುತ್ತೆ ಅಂತಂದ್ರೆ ಗರಿ ಗರಿ ಇಲ್ಲ ಇದು. ನೋಡಿ, ಒಂಥರ ರಬ್ಬರ್ ತರ ಇದೆ, ಓಕೆನಾ? ಅಂಡ್ ಅದೇ ಈ ರೋಸ್ಟೆಡ್ ಮಖಾನ ಪುಡಿ ಪುಡಿ ಆಗ್ಬಿಡುತ್ತೆ. ಸೊ ನೀವು ನಿಮಗೆ ನೀವು ಫಸ್ಟ್ ಟೈಮ್ ಮಖಾನನ ರೋಸ್ಟ್ ಮಾಡ್ತಿದ್ದೀರಾ ಅಂತಂದ್ರೆ ನೀವು ಏನ್ ಮೇಕ್ ಶೂರ್ ಮಾಡಬೇಕು ಅಂತಂದ್ರೆ ಕಂಪ್ಲೀಟ್ ಪುಡಿ ಪುಡಿ ಆಗ್ಬೇಕು. ಈ ರೀತಿ ಕೆಲವೊಂದ್ಸಲ ಆಗತ್ತೆ, ಸ್ಟಾರ್ಟಿಂಗ್ ಅಲ್ಲಿ ನನಗೂ ಅದೇ ರೀತಿ ಆಗ್ತಿತ್ತು. ಅವ್ರು ರೋಸ್ಟ್ ಆಗಿದೆ ಅಂತ ಅನ್ಕೊಂತಿದ್ದೆ, ಈ ರೀತಿ ಮೆತ್ತಗೆ ಇರ್ತಿತ್ತು. ಅವಾಗ ಮಕ್ಕಳಿಗೆ ಅಗಿಯೋದಕ್ಕೂ ಆಗೋದಿಲ್ಲ, ಅದು ಸಾಫ್ಟ್ ಆಗಿ ಮಕ್ಕಳಿಗೆ ನುಂಗೋದಕ್ಕೂ ಆಗೋದಿಲ್ಲ. ಸೊ ಈ ರೀತಿ ಮೆತ್ತಗಿದ್ರೆ ಇನ್ನೊಂದ್ ಸ್ವಲ್ಪ ರೋಸ್ಟ್ ಮಾಡಿ, ಹೈ ಫ್ಲೇಮ್ ರೋಸ್ಟ್ ಮಾಡುವಂತ ನೆಸೆಸಿಟಿ ಇಲ್ಲ. ಲೋ ಫ್ಲೇಮ್ ಅಲ್ಲೇ ಸ್ವಲ್ಪ ರೋಸ್ಟ್ ಮಾಡಿ, ಒಂದು 5 ಮಿನಿಟ್ಸ್ ರೋಸ್ಟ್ ಮಾಡಿ, ಅದಾದ್ಮೇಲೆ ಒಂದು 2 to 3 minutes high flame ಅಲ್ಲಿ ನೀವು ರೋಸ್ಟ್ ಮಾಡಿದ್ರೆ ಇದು ಚಿನ್ನಿ ಅದು ತಿನ್ನೋದಲ್ಲ, ನೆಕ್ಸ್ಟ್ ಟೈಮ್ ಮಾಡೋದಕ್ಕಿದು. ಸೊ ನಾನು ವಾಪಸ್ ಹಾಕ್ತಾ ಇದ್ದೀನಿ ಇದಕ್ಕೇನೆ. ಸೊ ಮಾಡಿದ್ರೆ ಮಖಾನ ಫುಲ್ ಕಂಪ್ಲೀಟ್ ರೋಸ್ಟ್ ಆಗುತ್ತೆ. ನಾನು ವಾಪಸ್ ಅದನ್ನ ತಿನ್ನಿ, ನೀವು ಖಾಲಿ ಮಾಡಿ, ವಾಪಸ್ ಇಟ್ಬಿಡ್ತೀನಿ. ಅಯ್ಯೋ, ಸುಡ್ಲೇ ಇಲ್ಲ, ಆಮೇಲೆ ಸುಟ್ಕೊಂತೀನಿ. ಎಸ್, ಸೊ ಮಖಾನನ ಹೇಗೆ ಮಾಡೋದು ಅಂತ ತುಂಬಾ ದಿನದಿಂದ ನನ್ನನ್ನು ಕೇಳ್ತಿದ್ದು. ಎಸ್, ಅದಿತಿ ಎಂಜಾಯ್ ಮಾಡ್ಕೊಂಡು ತಿಂತಾ ಇದ್ದಾರೆ ನೋಡಿ. ಹೆಂಗಿದೆ ಚಿನ್ನಿ? ಮಮ್ಮಗೆ ತಿನ್ಸಿ. ಮಮ್ಮಗೆ ತಿನ್ಸಲ್ವಾ? ಸರಿ, ನಂದಿರ್ಲಿದೆ ಬಿಡಿ ಮಖಾನ, ನಾನು ತಿಂತೀನಿ. ಇದಕ್ಕೆ ಪೆಪ್ಪರ್ ಹಾಕಿರೋದ್ರಿಂದ ಸ್ವಲ್ಪ ಒಂಥರ ಟಿಂಟ್, ಖಾರ ಟಿಂಟ್ ಹೊಡಿತಾ ಇರುತ್ತೆ. ಅದಾದ್ಮೇಲೆ ಉಪ್ಪು ಹಾಕಿರ್ತೀವಿ, ತುಪ್ಪ ಹಾಕಿರ್ತೀವಿ. ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ನೀವು ನಿಮ್ಮ ಮಕ್ಳಿಗೆ ಮಾಡ್ಕೊಡಿ, ಖಂಡಿತವಾಗ್ಲೂ ಎಂಜಾಯ್. ನೋಡಿ ನೋಡಿ, ಅಲ್ಲಿ ಖಾಲಿ ಹೋಗಲ್ಲ ಅಂತ ನೋಡ್ತಾ ಇದ್ದಾರೆ. ಏಯ್ ಸುಬ್ಬ, ಹುಟ್ಟು ಸುಬ್ಬ ನೀನು. ಮಖಾನನ ಮಾಡಿ ಇಟ್ಬಿಟ್ರೆ ಕಂಪ್ಲೀಟ್ ದಿನ ಪೂರ್ತಿ ಮಖಾನನೇ ತಿನ್ಕೊಂಡು ಇದ್ಬಿಡ್ತಾರೆ. ಮಖಾನ ರಾಣಿ ಇದು. ಇದು ಯಾವ ರಾಣಿ ಇದು? ಕಡಲೆಪುರಿ ಅದಿತಿ ಜಾಸ್ತಿ ತಿನ್ನುವಾಗ ನಾನು ಏನಂತ ಕೇಳ್ತೀನಿ ಅದಿತಿಗೆ? ಕಡಲೆಪುರಿ ಅದಿತಿ ಜಾಸ್ತಿ ತಿನ್ನುವಾಗ ಅದಿತಿಗೆ ನಾನು ಏನಂತ ಹೇಳ್ತೀನಿ? ಕಡಲೆಪುರಿ ರಾಣಿ ಅಂತ ಹೇಳ್ತೀನಿ. ಮಖಾನ ಜಾಸ್ತಿ ತಿನ್ನುವಾಗ ಮಖಾನ ರಾಣಿ. ಕಚ್ಚೋದ್ ನೋಡಿ ಹೆಂಗ್ ಕಚ್ತಾರೆ. ಇದು ಟೀತಿಂಗ್ಗೂ ಸಹ ಹೆಲ್ಪ್ ಆಗುತ್ತೆ ಮಕ್ಕಳಿಗೆ. ಓಕೆ.
ವ್ಲಾಗ್ ಮಾಡ್ತಾ ಮಾಡ್ತಾನೆ ಕರೆಂಟ್ ಸಹ ಹೋಯಿತು. ನಾನು ಅಂದ್ಕೊಂಡೆ ಕರೆಂಟ್ ಇನ್ನೇನು ಸ್ವಲ್ಪ ಹೊತ್ತಲ್ಲಿ ಬರುತ್ತೆ ಅಂತ ಅದಿತಿನ ಫೀಡ್ ಮಾಡಿಸಿ ನಿದ್ದೆ ಮಾಡಿಸ್ದೆ. ಮಧ್ಯಾಹ್ನ ಆದರೂ ಕರೆಂಟೇ ಬರಲಿಲ್ಲ. ಸೊ ಸಾಂಬಾರಿತ್ತು, ಅದಕ್ಕೆ ಅನ್ನ ಮಾಡಿ ಅದಿತಿಗೆ ಊಟ ಮಾಡಿಸ್ದೆ. ಫಿಶ್ ಸಾಂಬಾರು ಸಹ ಮಾಡೋಕ್ಕಾಗಲಿಲ್ಲ. ಕರೆಂಟ್ ಇಲ್ಲ ಅಂತಂದರೆ ಹೇಗೆ ಮಾಡೋಕ್ಕೆ ಸಾಧ್ಯ ಆಗುತ್ತೆ? ಡ್ರೈ ಫ್ರೂಟ್ಸ್ ಪೌಡರ್ನೂ ಸಹ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಕರೆಂಟ್ ಬರುತ್ತೆ ಬರುತ್ತೆ ಅಂತ ವೆಯ್ಟ್ ಮಾಡ್ತಾನೆ ಇದ್ದೆ. ಈವ್ನಿಂಗ್ ಆದರೂ ಬಂದೇ ಇಲ್ಲ. ಆಮೇಲೆ ಕ್ರುವಿ ಬಂದು ಚೆಕ್ ಮಾಡ್ತಾರೆ, ಮೇಲ್ಗಡೆ UPS ಹತ್ರ ಟ್ರಿಪ್ ಆಗಿಬಿಟ್ಟಿದೆ ಅಂತಂದರೆ ಅದಕ್ಕೋಸ್ಕರ ಮನೇಲೂ ಸಹ, ಅಂದರೆ ಕರೆಂಟ್ ಇದ್ರೂ ಸಹ ಟ್ರಿಪ್ ಆಗಿದ್ದರಿಂದ ಕರೆಂಟೇ ಇರಲಿಲ್ಲ. ಓ ಮೈ ಗಾಡ್ ಅಂತ ಅಂದ್ಕೊಂಡಿದ್ದು ಏನೂ ಮಾಡ್ಕೊಳ್ಳೋಕ್ಕಾಗಲಿಲ್ಲ ಇವತ್ತು. ಆದರೆ ಅದಿತಿ ಜೊತೆ ತುಂಬ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡಿದ್ವಿ.
ಈವ್ನಿಂಗ್ ಅದಿತಿನ ಫ್ರೆಶ್ ಅಪ್ ಎಲ್ಲ ಮಾಡಿಸಿ, ಹಾಲೆಲ್ಲ ಕುಡಿಸಿ, ಈ ರೀತಿ ತಮ್ಮಗೆ ಮತ್ತು ಅದಿತಿಗೆ ಟರ್ನ್ ಟೇಕಿಂಗ್ ಆಟ ಮತ್ತು ನಂಬರ್ಸ್ ಆ್ಯಕ್ಟಿವಿಟಿನ ಮಾಡಿಸ್ದೆ. ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ರು. ಆ್ಯಂಡ್ ಮಕ್ಕಳ ಜೊತೆ ಆಟ ಆಡುವಾಗ ನನಗೆ ತುಂಬ ಎಂಜಾಯ್ಮೆಂಟ್ ಸಿಗುತ್ತೆ, ಫನ್ ಅನಿಸುತ್ತೆ. ಇಬ್ರಿಗೂ ಸೋಷಿಯಲ್ ಸ್ಕಿಲ್ಸ್ ತುಂಬ ಇಂಪಾರ್ಟೆಂಟ್, ಟರ್ನ್ ಟೇಕಿಂಗ್ ತೊಗೊಳ್ಳೋದು ಇಂಪಾರ್ಟೆಂಟ್ ಆಗುತ್ತೆ. ಅದಿತಿಗೂ ಇದು ಬೇಕಾಗಿರುವಂತಹ ಮೈಲ್ ಸ್ಟೋನ್ ಆ್ಯಂಡ್ ಅದಿತಿ ತಮ್ಮಗೂ ಬೇಕಾಗಿರುವಂತಹ ಮೈಲ್ ಸ್ಟೋನ್. ಇಬ್ರಿಗೂ ಆಟ ಆಡಿಸಿ ನೈಟ್ ಊಟಕ್ಕೆ ಅದಿತಿಗೆ ಮುದ್ದೆ ಮತ್ತು ತುಪ್ಪ ಕೊಟ್ಟಿದ್ದೆ. ಅದನ್ನು ಸೆಲ್ಫ್ ಫೀಡಿಂಗ್ ಅದಿತಿ ಮಾಡ್ತಾರೆ. ಅಂತಂದರೆ ಅದಿತಿಗೆ ತುಪ್ಪ ಅಂದರೆ ಇಷ್ಟ ಇರೋದ್ರಿಂದ ಡಿಪ್ಪಿಂಗ್ ಮಾಡಿಕೊಂಡು ತುಪ್ಪನ ತಿಂತಾರೆ. ಈ ರೀತಿ ನಂಬರ್ ಬೋರ್ಡ್ಸ್ನ ನಾವು ಪೆಗ್ ಬೋರ್ಡ್ ಅಂತ ಕರಿತೀವಿ. ಮಕ್ಕಳಿಗೆ ಇದರಿಂದ ಫೈನ್ ಮೋಟರ್ ಚೆನ್ನಾಗಿ ಡೆವಲಪ್ ಆಗುತ್ತೆ ಮತ್ತು ಸಿಟ್ಟಿಂಗ್ ಟಾಲರೆನ್ಸ್ ಬರುತ್ತೆ, ಫೋಕಸ್ ಚೆನ್ನಾಗಿ ಮಾಡೋದನ್ನು ಕಲಿತಾರೆ. ಆ್ಯಂಡ್ ಇದರಿಂದ ಕಾಗ್ನಿಟಿವ್ ಡೆವಲಪ್ಮೆಂಟ್ ಸಹ ತುಂಬ ಚೆನ್ನಾಗಿ ಡೆವಲಪ್ ಆಗುತ್ತೆ. ನಾಳೆ ಅದಿತಿಗೆ ಡ್ರೈ ಫ್ರೂಟ್ಸ್ ಪೌಡರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. I don't know ನಾಳೆ ಏನು ಪ್ಲ್ಯಾನ್ ಚೇಂಜ್ ಆಗುತ್ತೋ ಅಂತ. ತುಂಬ ದಿನದಿಂದ ನನಗೆ ಅದಿತಿಗೆ ನೀವು ಆಯಿಲ್ ಮಸಾಜ್ಗೆ ಯಾವ ಎಣ್ಣೆ ಯೂಸ್ ಮಾಡ್ತೀರಾ ಅಂತ ಎಲ್ಲ ತುಂಬ ಕಮೆಂಟ್ಸ್ ಬರ್ತಾಯಿತ್ತು. ಆ ಒಂದು ರಿವ್ಯೂ ವೀಡಿಯೋನ ನಾನು ನಾಳೆ ಮಾಡ್ತಾ ಇದ್ದೀನಿ. ಅದಿತಿಗೆ ಯೂಸ್ ಮಾಡ್ತಿರುವಂತಹ ಯಾವ ಪ್ರಾಡಕ್ಟ್ಸು ಆ್ಯಂಡ್ ಸನ್ಸ್ಕ್ರೀನ್ ಸಹ ಅದಿತಿಗೆ ಯೂಸ್ ಮಾಡ್ತೀನಿ, ಅದರ ರಿಲೇಟೆಡ್ ಎಲ್ಲ ನಾನು ಇನ್ಫಾರ್ಮೇಷನ್ ಕೊಡ್ತೀನಿ. ಸೊ ಇವತ್ತಿನ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಿದ್ದೀನಿ. ನಿಮ್ಮ ಒಂದು ಪ್ರಶ್ನೆಗೆ ನಾನು ಒಂದು ಅಂತಂದರೆ ತುಂಬ ಕಮೆಂಟ್ಸ್ಗಳು ಬರ್ತಿದೆ, ಆ ಕಮೆಂಟ್ಸ್ಗೆ ಒಂದು ಲಾಂಗ್ ವೀಡಿಯೋ ಸಹ ಮಾಡಿ ನಾನು ನಿಮ್ಮ ಕಮೆಂಟ್ಸ್ಗೆ ನಾನು ರಿಪ್ಲೈ ಮಾಡ್ತೀನಿ. ಇವತ್ತಿನ ವ್ಲಾಗ್ನ ಕಂಪ್ಲೀಟ್ ಆಗಿ ನೋಡಿ ಆ್ಯಂಡ್ ಏನೇ ಡೌಟ್ಸ್ ಇದ್ದರು ಅಥವಾ ಏನೇ ನಿಮ್ಮ ಸಲಹೆ ಅಭಿಪ್ರಾಯವನ್ನು ಕಾಮೆಂಟ್ ಸೆಕ್ಷನಲ್ಲಿ ಹಾಕಿ. ಆ್ಯಂಡ್ ನಾನು ಕಾಮೆಂಟ್ ಸೆಕ್ಷನ್ನ ಚೆಕ್ ಮಾಡಿದಾಗ ನಿಮ್ಮ ಡೌಟ್ಸ್ಗಳನ್ನೇ ಕೇಳಿದ್ದೀರಾ, ಮಗು ರಿಲೇಟೆಡ್ ಇರ್ಬೋದು, ಫುಡ್ ಬಗ್ಗೆ ಇರ್ಬೋದು, ಅಥವಾ ಮಕ್ಕಳ ಪಾಟಿ ಬಗ್ಗೆ ಇರ್ಬೋದು, ಆ ಡೌಟ್ಸ್ಗಳನ್ನೆಲ್ಲ ಕೇಳಿದ್ದೀರಾ. ನಾನು ವಾರಕ್ಕೆ ಒಂದ್ಸಲ ನಿಮ್ಮ ಕಮೆಂಟ್ಸ್ಗೆಲ್ಲನೂ ನಾನು ರಿಪ್ಲೈ ಮಾಡ್ತೀನಿ. ಆ ಯೋಚನೆ ಮಾಡ್ತಾಯಿದ್ದೀನಿ, ಅದು ಹೇಗಿದೆ, ಅದನ್ನು ಮಾಡ್ಬೋದಾ ಅಂತ ನಿಮ್ಮ ಸಲಹೆ ಮತ್ತು ಅಭಿಪ್ರಾಯನ ಕಾಮೆಂಟ್ ಸೆಕ್ಷನಲ್ಲಿ ಮರೀದೇನೆ ಕಾಮೆಂಟ್ ಹಾಕಿ. ಆ್ಯಂಡ್ ನಾನು ನಾಳೆ ವ್ಲಾಗಲ್ಲಿ ಸಿಗ್ತೀನಿ. Until then take care all of you. ಎಲ್ಲರೂ ಆರೋಗ್ಯನ ನೋಡ್ಕೊಳ್ಳಿ ಆ್ಯಂಡ್ ನಿಮ್ಮ ಮಕ್ಕಳ ಜೊತೆ ಮುದ್ದಾಗಿ ಆಟ ಆಡಿ, ಪ್ರೀತಿ ಮಾಡಿ ಆ್ಯಂಡ್ ಅವರಿಗೆ ಇಷ್ಟ ಆಗುವಂತಹ ಆಹಾರನ ಮಾಡಿಕೊಡಿ. So see you tomorrow. Take care all of you. Love you. Bye.